ನಮಸ್ಕಾರ, ಕರ್ನಾಟಕ ಧ್ವನಿಗೆ ಸ್ವಾಗತ. ಪ್ಯಾರಿಸ್ ಒಲಿಂಪಿಕ್ಸ್ನ 50 ಕೆಜಿ ವಿಭಾಗದ ಫ್ರೀ ಸ್ಟೈಲ್ ಕುಸ್ತಿಯಲ್ಲಿ ಪದಕವನ್ನು ಖಾತ್ರಿಪಡಿಸಿದ್ದ ಭಾರತದ ಕುಸ್ತಿಪಟು ವಿನೇಶ್ ಫೋಗಟ್ ಅವರು ಅನರ್ಹಗೊಂಡಿರುವುದು ಇಡೀ ದೇಶಕ್ಕೆ ಆಘಾತವನ್ನು ಉಂಟು ಮಾಡಿದೆ. ತೂಕಕ್ಕೆ ಸಂಬಂಧಿಸಿದ ನಿಯಮ ಅವರ ಅನರ್ಹತೆಗೆ ಕಾರಣ ಆಗಿರುವಂಥದ್ದು. ಟ್ರೋಫಿ, ಪದಕ ತಂದು ದೇಶಕ್ಕೆ ಕೀರ್ತಿ ತರುವ ಕ್ರೀಡಾಪಟುಗಳು ದೇಹದ ತೂಕ ಕಾಯ್ದುಕೊಳ್ಳಲು ಪಡುವ ಕಷ್ಟ ಅಷ್ಟಿಷ್ಟು ಅಲ್ಲ. ಕ್ರೀಡಾಪಟುಗಳ ಸಾಧನೆಯನ್ನು ಅವರು ಸಾಧಿಸುವ ಗೆಲುವು, ಪಡೆಯುವ ಟ್ರೋಫಿ, ಪದಕಗಳಿಂದ ಅಳೆಯಲಾಗ್ತದೆ. ಆ ಸಾಧನೆಯ ಹಿಂದೆ ಕಠಿಣ ಪರಿಶ್ರಮ ಇದ್ದೇ ಇರುತ್ತದೆ. ಅದಕ್ಕಾಗಿ ದೇಹವನ್ನು ಇನ್ನಿಲ್ಲದಂತೆ ಅವರು ದಂಡನೆ ಮಾಡಿರುತ್ತಾರೆ. ಕ್ರೀಡೆ ದೈಹಿಕ ಸಾಮರ್ಥ್ಯವನ್ನು ಬಯಸ್ತದೆ. ತೂಕವು ಕೂಡ ಬಹಳ ಮುಖ್ಯ ಆಗ್ತದೆ. ಅದರಲ್ಲೂ ವಿವಿಧ ತೂಕದ ವಿಭಾಗಗಳಲ್ಲಿ ನಡೆಯುವಂಥ ಕುಸ್ತಿ, boxing, weight lifting, power lifting, judo ಕ್ರೀಡೆಗಳಂಥ ಕ್ರೀಡಾಳುಗಳ ತೂಕವೇ ಪ್ರಧಾನ ಆಗಿರುತ್ತದೆ. ಒಂದಿನತು ವ್ಯತ್ಯಾಸ ಆದರೂ ಕೂಡ ಕ್ರೀಡಾಳುಗಳು ಬಹುದೊಡ್ಡ ಅವಕಾಶದಿಂದ ವಂಚಿತರಾಗ್ತಾರೆ. ಅದಕ್ಕೆ ವಿನೇಶ್ ಫೋಗಟ್ ಅವರು ತಾಜಾ ಉದಾಹರಣೆಯಾಗಿ ನಮ್ಮೆದುರು ಈಗ ನಿಂತಿದ್ದಾರೆ. ಸ್ಪರ್ಧೆಗಳ ಸಂದರ್ಭದಲ್ಲಿ ತೂಕ ಕಾಯ್ದುಕೊಳ್ಳಲು ಕ್ರೀಡಾಪಟುಗಳು ಇನ್ನಿಲ್ಲದ ಕಸರತ್ತನ್ನು ಕೂಡ ನಡೆಸ್ತಾರೆ. ಆಟ ಬೇಡುವಂತೆ ತೂಕ ಇಳಿಸೋದು, ಗಳಿಸುವುದು ಕ್ರೀಡಾಳುಗಳ ಮುಂದಿರುವಂಥ ದೊಡ್ಡ ಸವಾಲು. ವೈದ್ಯರು, ತರಬೇತುದಾರರು, ಪೌಷ್ಟಿಕ ಆಹಾರ ತಜ್ಞರ ತಂಡದ ಮೇಲ್ವಿಚಾರಣೆಯಲ್ಲಿ ತಮ್ಮ ದೇಹದ ತೂಕವನ್ನು ನಿಗದಿತ ಮಟ್ಟಕ್ಕೆ ತರ್ತಾರೆ. ತೂಕ ಕಾಯ್ದುಕೊಳ್ಳುವುದಕ್ಕಾಗಿ 2 ದಿನಗಳ ಕಾಲ ನಾನು ಆಹಾರ ಮತ್ತು ನೀರನ್ನು ಕೂಡ ಸೇವಿಸಿರಲಿಲ್ಲ. ಇದರಿಂದಾಗಿ ಶಕ್ತಿಯನ್ನು ಕಳ್ಕೊಂಡಿದ್ದೇನೆ ಎಂದು ಭಾರತದ ಬಾಕ್ಸರ್ ನಿಖತ್ ಜರೀನ್ ಈ ಒಲಿಂಪಿಕ್ಸ್ನಲ್ಲಿ ಸೋತ ಬಳಿಕ ಹೇಳಿದರು. ತೂಕ ಕಡಿಮೆ ಮಾಡಿಕೊಳ್ಳುವ ಪ್ರಯಾಸಕರವಾದಂತಹ ಪ್ರಕ್ರಿಯೆಯಲ್ಲಿ ತೊಡಗುವಂತಹ ಕ್ರೀಡಾಪಟುಗಳು ಪದಕಕ್ಕೆ ಅರ್ಹರು ಎಂದು ಈ ಹಿಂದೆ ಕುಸ್ತಿಪಟುವಾಗಿದ್ದಂಥ ಸಾಕ್ಷಿ ಮಲ್ಲಿಕ್ ತಮಾಷೆಯಾಗಿ ಹೇಳಿದ್ದು ಇದೆ. ಈ ಎರಡು ಹೇಳಿಕೆಗಳೇ ಕ್ರೀಡೆಯಲ್ಲಿ ತೂಕ ಎಷ್ಟು ಮುಖ್ಯ, ಅದನ್ನು ಕಾಪಾಡಿಕೊಳ್ಳುವುದು ಕೂಡ ಎಷ್ಟು ಕಷ್ಟ ಎಂಬುದನ್ನು ವಿವರಿಸ್ತದೆ. ಇನ್ನು ಆಹ್ವಾನಿತ ಕುಸ್ತಿಗಳಲ್ಲಿ ವಿವಿಧ ತೂಕ ವಿಭಾಗಗಳಲ್ಲಿ ಸ್ಪರ್ಧಿಸುವಂಥ ಕುಸ್ತಿಪಟುಗಳು ಹೊಂದಿರಬೇಕಾದಂಥ ತೂಕದ ನಿಯಮದಲ್ಲಿ UWW ಸಡಿಲಿಕೆಯನ್ನು ಮಾಡ್ತದೆ. 2 ಕೆಜಿಯಷ್ಟು ರಿಯಾಯಿತಿಯನ್ನು ಕೂಡ ನೀಡ್ತದೆ. ಆದರೆ ಒಲಿಂಪಿಕ್ಸ್, ವಿಶ್ವ ಚಾಂಪಿಯನ್ಶಿಪ್, ಏಷ್ಯನ್ ಚಾಂಪಿಯನ್ಶಿಪ್ಗಳಲ್ಲಿ ಇದಕ್ಕೆ ಅವಕಾಶ ಇಲ್ಲ. ಹಾಗಿದ್ರೆ UWW article 11ರ ನಿಯಮ ಏನೇನು ಹೇಳ್ತದೆ? ಕುಸ್ತಿ ಪಂದ್ಯದ ದಿನ ಬೆಳಿಗ್ಗೆ ಕುಸ್ತಿಪಟುಗಳ ತೂಕ ಪರೀಕ್ಷೆಯನ್ನು ಮಾಡಲಾಗ್ತದೆ. ತೂಕ ಮಾಡುವಂತಹ ಪ್ರಕ್ರಿಯೆ 30 ನಿಮಿಷಗಳ ಕಾಲ ನಡೆಯುತ್ತದೆ. ಎರಡನೇ ದಿನ ಬೆಳಿಗ್ಗೆ ಫೈನಲ್ ಮತ್ತು ರೆಫಶಾಜ್ನಲ್ಲಿ ಹೋರಾಡುವ ಕುಸ್ತಿಪಟುಗಳ ತೂಕವನ್ನು ಅಳೆಯಲಾಗ್ತದೆ. ಇದು ಸುಮಾರು 15 ನಿಮಿಷಗಳ ಕಾಲ ನಡೆಯುತ್ತದೆ.
ಪರೀಕ್ಷೆ ವೇಳೆಯಲ್ಲಿ ಕುಸ್ತಿಪಟುಗಳು ಪರಿಪೂರ್ಣ ದೈಹಿಕ ಸಾಮರ್ಥ್ಯವನ್ನು ಹೊಂದಿರಬೇಕು. ಉಗುರುಗಳನ್ನು ಅತ್ಯಂತ ಚಿಕ್ಕದಾಗಿ ಕತ್ತರಿಸಿರಬೇಕು. ಒಂದು ವೇಳೆ ಸ್ಪರ್ಧಿಯು ಮೊದಲ ಮತ್ತು ಎರಡನೇ ತೂಕ ಪರೀಕ್ಷೆಯಲ್ಲಿ ಪಾಲ್ಗೊಳ್ಳದೇ ಇದ್ದರೆ ಅಥವಾ ಅದರಲ್ಲಿ ವಿಫಲನಾದರೆ ಸ್ಪರ್ಧೆಯಿಂದ ಅನರ್ಹಗೊಳ್ಳುತ್ತಾರೆ ಮತ್ತು ಪಟ್ಟಿಯಲ್ಲಿ ರ್ಯಾಂಕ್ ರಹಿತವಾಗಿ ಕೊನೆಯ ಸ್ಥಾನವನ್ನು ಅವರಿಗೆ ನೀಡಲಾಗ್ತದೆ. ಹಾಗಿದ್ರೆ ತೂಕ ಇಳಿಸುವಂಥ ಪ್ರಕ್ರಿಯೆ ಹೇಗೆ? ಕ್ರೀಡಾಕೂಟಕ್ಕೂ ಮುನ್ನ ಕ್ರೀಡಾಪಟುಗಳು ನಿಗದಿತ ಅವಧಿಯಲ್ಲಿ ಅತ್ಯಂತ ವ್ಯವಸ್ಥಿತವಾಗಿ ತಮ್ಮ ತೂಕವನ್ನು ಇಳಿಸಿಕೊಳ್ತಾರೆ. ತಮ್ಮ ದೇಹವನ್ನು ಚೆನ್ನಾಗಿ ಅರಿತಿರುವಂತಹ ಕ್ರೀಡಾಪಟುಗಳು ಕ್ರೀಡಾಕೂಟ ಆರಂಭಕ್ಕೂ 10ರಿಂದ 20 ದಿನಗಳ ಮೊದಲು ತೂಕ ಇಳಿಸಿಕೊಳ್ಳಲಿಕ್ಕೆ ಆರಂಭ ಮಾಡ್ತಾರೆ. ಉದಾಹರಣೆಗೆ 57 ಕೆಜಿ ತೂಕದ ಒಬ್ಬ ಕ್ರೀಡಾಪಟು 53 ಕೆಜಿ ವಿಭಾಗದಲ್ಲಿ ಸ್ಪರ್ಧಿಸಬೇಕಾದರೆ ಸ್ಪರ್ಧೆಯ ಸಂದರ್ಭದಲ್ಲಿ ಆತನ ತೂಕ 53 ಕೆಜಿ ಒಳಗಡೆನೇ ಇರಬೇಕು. ಒಲಿಂಪಿಕ್ಸು ಹಾಗೆ ಕಾಮನ್ವೆಲ್ತ್ ಗೇಮ್ಸ್, ಏಷ್ಯನ್ ಗೇಮ್ಸ್ಗಳಂಥ ಪ್ರಮುಖ ಕ್ರೀಡಾಕೂಟಗಳ ಸಂದರ್ಭದಲ್ಲಿ ಪಂದ್ಯಕ್ಕೂ ಮೊದಲು ಹಲವು ಕ್ರೀಡಾಪಟುಗಳು ಆಹಾರವನ್ನೇ ತೆಗೆದುಕೊಳ್ಳುವುದಿಲ್ಲ. ಪಂದ್ಯದ ದಿನ ಬೆಳಿಗ್ಗೆ ತೂಕ ಪರೀಕ್ಷೆ ಇರೋದರಿಂದ ಹಿಂದಿನ ದಿನ ರಾತ್ರಿ ಪೂರ್ತಿ ಕಾರ್ಡಿಯೋ, ಸ್ಕಿಪ್ಪಿಂಗ್, ಓಟ, ಹಬೆ ಸ್ನಾನ ಸೇರಿದಂತೆ ದೇಹದಲ್ಲಿನ ನೀರಿನ ಅಂಶವನ್ನು ಗರಿಷ್ಠ ಪ್ರಮಾಣದಲ್ಲಿ ಹೊರಹಾಕಲು ವಿವಿಧ ವ್ಯಾಯಾಮಗಳನ್ನು ಕೂಡ ಅವರು ಮಾಡಬೇಕಾಗತ್ತೆ. ಕೆಲವು ಸ್ಪರ್ಧಿಗಳು ನೀರು, ಆಹಾರವನ್ನು ಕೂಡ ಸೇವಿಸೋದಿಲ್ಲ. ತೂಕ ಪರೀಕ್ಷೆಯ ನಂತರ ಪಂದ್ಯ ಇರೋದರಿಂದ ಶಕ್ತಿಗಾಗಿ ಕಾರ್ಬೋಹೈಡ್ರೇಟ್, ಪ್ರೋಟೀನ್ಯುಕ್ತ ಆಹಾರ ಸೇವನೆ ಮಾಡ್ತಾರೆ. ಆರಂಭಿಕ ಸುತ್ತುಗಳಲ್ಲಿ ಗೆದ್ದು ಫೈನಲ್ ಪ್ರವೇಶ ಮಾಡಿದರೆ ಫೈನಲ್ ಪಂದ್ಯದ ದಿನ ಬೆಳಿಗ್ಗೆ ನಡೆಯುವಂಥ ತೂಕ ಪರೀಕ್ಷೆಗೆ ಮತ್ತೆ ತಮ್ಮ ದೇಹವನ್ನು ಸಜ್ಜು ಮಾಡಬೇಕಾಗತ್ತೆ. ಅನರ್ಹತೆ ವಿಚಾರಕ್ಕೆ ಬಂದರೆ ಕುಸ್ತಿಯ ರೀತಿಯಲ್ಲಿಯೇ boxing, weight lifting, power lifting, judo ಕ್ರೀಡೆಗಳಲ್ಲಿ ತೂಕದ ನಿಯಮ ಕೂಡ ಜಾರಿಯಲ್ಲಿದೆ. ಪಂದ್ಯಕ್ಕೂ ಮುನ್ನ ಕ್ರೀಡಾಳುಗಳ ತೂಕವನ್ನು ಅವರು ಸ್ಪರ್ಧಿಸುವ ನಿಗದಿತ ತೂಕ ವಿಭಾಗಕ್ಕೆ ತಕ್ಕಂತೆ ಇರಬೇಕು, ಇಲ್ಲದಿದ್ದರೆ ಅನರ್ಹಗೊಳ್ತಾರೆ. ಕ್ರೀಡಾಕೂಟಗಳಲ್ಲಿ ತೂಕದ ಕಾರಣಕ್ಕೆ ಸ್ಪರ್ಧಿಗಳು ಅನರ್ಹಗೊಳ್ಳುವಂತಹ ಪ್ರಕರಣ ನಡೀತಾ ಇರುತ್ತೆ. ಇನ್ನು ಕೆಲವು ಒಲಿಂಪಿಕ್ಸ್ನಲ್ಲಿ ಈ ರೀತಿ ಆಗಿದೆ. vinesh phogat ಅವರು ಪ್ಯಾರಿಸ್ ಒಲಿಂಪಿಕ್ಸ್ನಲ್ಲಿ ಈಗ ಅನರ್ಹರಾದ vinesh phogat ಅವರೇ 2016ರ ರಿಯೋ ಒಲಿಂಪಿಕ್ಸ್ಗೂ ಮೊದಲು ನಡೆದಂಥ ಏಷ್ಯನ್ ಕ್ವಾಲಿಫೈಯರ್ಸ್ನಲ್ಲಿ 48 ಕೆಜಿ ವಿಭಾಗದಲ್ಲಿ ತೂಕ ಜಾಸ್ತಿ ಇದ್ದ ಕಾರಣಕ್ಕೆ ಅನರ್ಹ ಆಗಿದ್ದರು. ಇಮಾನ್ಯುಯಲ್ ಲುಜಿ ಅವರು ಕೂಡ ಪ್ಯಾರಿಸ್ ಒಲಿಂಪಿಕ್ಸ್ನಲ್ಲಿ ಮಂಗಳವಾರ ನಡೆದಂತಹ ಕುಸ್ತಿಯಲ್ಲಿ ಇಟಲಿಯ ಸ್ಪರ್ಧಿಯಾಗಿದ್ದ 24 ವರ್ಷದ ಇಮ್ಯಾನ್ಯುಯಲ್ ಲುಜಿ ಅವರು 50 ಕೆಜಿ ವಿಭಾಗದ ಫ್ರೀಸ್ಟೈಲ್ನಲ್ಲಿ ನಿಗದಿಗಿಂತ ಹೆಚ್ಚು ತೂಕ ಇದ್ದ ಕಾರಣಕ್ಕಾಗಿ ಪ್ರಾಥಮಿಕ ಬೌಟ್ನಿಂದ ಅನರ್ಹಗೊಂಡಿದ್ದರು. ಇನ್ನು ಮೆಸೌದ್ ರಿಡೌಂಡ್ರಿಸ್ ಪ್ಯಾರಿಸ್ ಒಲಿಂಪಿಕ್ಸ್ನಲ್ಲಿ ಜುಲೈ 29ರಂದು ಜೂಡೋ ಪಂದ್ಯದಲ್ಲಿ ಅಲ್ಜೀರಿಯಾದ ಮೌಸೆಡ್ ರಿಡೌನ್ ಡ್ರೆಸ್ ಅವರು ಇಸ್ರೇಲ್ನ ತೊಹೋರ್ ಬುಸ್ವೆಲ್ ಅವರನ್ನು ಎದುರಿಸಬೇಕಿತ್ತು. ತೂಕ ಪರೀಕ್ಷೆಯಲ್ಲಿ 400 ಗ್ರಾಂ ತೂಕ ಹೆಚ್ಚಿದ್ದರಿಂದ ಅವರು ಆ ಸ್ಪರ್ಧೆಯಿಂದ ಹೊರಗೆ ಬಿದ್ದಿದ್ರು. ಇನ್ನು ಜೆಡೆನ್ ಕಾಕ್ಸ್ 2016ರ ರಿಯೋ ಒಲಿಂಪಿಕ್ಸ್ನ ಕಂಚಿನ ಪದಕ ವಿಜೇತ ಅಮೆರಿಕದ ಜೆಡೆನ್ ಕಾಕ್ಸ್ ಅವರು 2020ರ ಟೋಕಿಯೋ ಒಲಿಂಪಿಕ್ಸ್ಗೂ ಮುನ್ನ ಅಮೆರಿಕದಲ್ಲಿ ನಡೆದಂತಹ ಕುಸ್ತಿ ಟ್ರಯಲ್ಸ್ನಲ್ಲಿ ತೂಕ ಜಾಸ್ತಿ ಇದ್ದ ಕಾರಣಕ್ಕೆ 97 kg ವಿಭಾಗದಲ್ಲಿ ಸ್ಪರ್ಧಿಸುವಂಥ ಅರ್ಹತೆಯನ್ನು ಕಳ್ಕೊಂಡಿದ್ದರು. ಇನ್ನು ಕ್ರೀಡಾ ವೈದ್ಯರಾಗಿರುವಂತಹ AFC doping ಅಧಿಕಾರಿ ಡಾಕ್ಟರ್ ಕಿರಣ್ ಕುಲಕರ್ಣಿ ಅವರು vinesh phogat ಅವರ ಕುರಿತಾಗಿ ಮಾತನಾಡ್ತಾರೆ. vinesh phogat ಅವರ ಅನರ್ಹತೆಯ ಘಟನೆ ತುಂಬ ಆಘಾತವನ್ನು ತಂದಿದೆ. ಒಲಿಂಪಿಕ್ಸ್ನಂತಹ ಅತ್ಯುನ್ನತ ಕ್ರೀಡಾಕೂಟದಲ್ಲಿ ಚಿನ್ನದ ಪದಕ ಗೆಲ್ಲುವ ಅವಕಾಶಗಳೇ ನಮ್ಮ ದೇಶಕ್ಕೆ ಸಿಕ್ಕಿದ್ದು ಕಡಿಮೆ. ಅಂಥದ್ರಲ್ಲಿ ಕುಸ್ತಿಯಲ್ಲಿ ಚಿನ್ನ ಗೆಲ್ಲುವಂತಹ ಶತಮಾನದ ಕನಸನ್ನು ಕೈಗೂಡುವಂತಹ ಅವಕಾಶ ಇದಾಗಿತ್ತು. ಈ ರೀತಿ ಕೈತಪ್ಪಿದ್ದು ದುರದೃಷ್ಟಕರ. ಅಂತಾರಾಷ್ಟ್ರೀಯ ಒಲಿಂಪಿಕ್ಸ್ ಕೌನ್ಸಿಲ್ ನಿಯಮಗಳು ಯಾವಾಗಲೂ ಕಟ್ಟುನಿಟ್ಟು. ಈ ಹಿಂದೆ ಕೆಲವು ಪ್ರಕರಣಗಳಲ್ಲಿ 20 ಗ್ರಾಂ ತೂಕ ಹೆಚ್ಚಾಗದಲ್ಲೂ ಕೂಡ ಕುಸ್ತಿಪಟುಗಳು ಅನರ್ಹಗೊಂಡಿದ್ದಾರೆ. ಇಲ್ಲಿ ಯಾರು ಏನೇ ಮಾತನಾಡಲಿ, ಚರ್ಚೆ ಮಾಡಲಿ, ವಿಜ್ಞಾನವೇ ಅಂತಿಮ. ಅನುಭವಿ ಕುಸ್ತಿಪಟುವಾಗಿರುವಂಥ ವಿನೇಶ್ ಅವರಿಗೆ ನುರಿತ ಕೋಚ್, ಪರಿಣತ ನೆರವು ಸಿಬ್ಬಂದಿ ಇದ್ದಾರೆ. ಅವರೆಲ್ಲರೂ ಇದಕ್ಕೆ ಬಾಧ್ಯಸ್ಥರು. ಮೊದಲ ದಿನ 3 ಬೌಟ್ಗಳ ನಂತರ ಅವರು ಯಾವ ರೀತಿ ಆಹಾರ ತೆಗೆದುಕೊಂಡರು ಎಂಬುದು ಇಲ್ಲಿ ಮುಖ್ಯ ಆಗುತ್ತೆ. ರಿಕವರಿ ಟೈಮ್ನಲ್ಲಿ ತೂಕ ಹೆಚ್ಚಾಗಿದ್ದರೆ ಇಳಿಸಲು ವೈಜ್ಞಾನಿಕ ಪದ್ಧತಿಗಳು ಇವೆ. ಇಲ್ಲಿ ಯಾವ ರೀತಿ ಕ್ರಮ ಅನುಸರಿಸಿದ್ದಾರೆ ಎಂಬುದು ಗೊತ್ತಿಲ್ಲ. ಚಿನ್ನದ ಪದಕಕ್ಕಾಗಿ ನಡೆಯುವ ಪಂದ್ಯ ಎಂದರೆ ಸಾಮಾನ್ಯವೇ? ಎಷ್ಟು ಜಾಗರೂಕರಾಗಿದ್ದರೂ ಕೂಡ ಕಡಿಮೆ ಆಗುತ್ತೆ. ಅದಕ್ಕಾಗಿ ಕ್ರೀಡಾಪಟುಗಳು ತಮ್ಮ ಸ್ಪರ್ಧೆಗೂ ಮುನ್ನ ಆಹಾರ ಪಾನೀಯಗಳ ಕುರಿತು ಸಂಪೂರ್ಣ ತಿಳ್ಕೊಂಡಿರಬೇಕು. ತೂಕದ ವಿಭಾಗದಲ್ಲಿ ಸ್ಪರ್ಧಿಸುವ ಕ್ರೀಡಾಪಟುಗಳಿಗೆ ಸ್ಪರ್ಧೆಗೂ ಕನಿಷ್ಠ 10 ದಿನ ಮುನ್ನವೇ ತೂಕ ನಿರ್ವಹಣೆಯ ಜಾಗೃತಿಯನ್ನು ಮೂಡಿಸಬೇಕು. ಯಾಕೆಂದರೆ ದೇಹ ತೂಕ ಆಧಾರಿತ ಕ್ರೀಡೆಗಳಲ್ಲಿ ಒಂದೊಂದು ಗ್ರಾಮ್ ಕೂಡ ಮುಖ್ಯ ಅಂತ ಕ್ರೀಡಾ ವೈದ್ಯರಾಗಿರುವಂಥ ಡಾಕ್ಟರ್ ಕಿರಣ್ ಕುಲಕರ್ಣಿ ಅವರು ಮಾಹಿತಿಯನ್ನು ನೀಡ್ತಾರೆ. ತೂಕದ ಕಾರಣಕ್ಕೋಸ್ಕರ ಅನರ್ಹಗೊಂಡಿರುವಂಥ ಕ್ರೀಡಾಪಟುವ vinesh phogat ಅವರ ಕುರಿತು ಸಾಮಾಜಿಕ ಮಾಧ್ಯಮಗಳು ಕೂಡ ಬಹಳಷ್ಟು ಚರ್ಚೆ ನಡೀತಾ ಇರುವಂಥದ್ದನ್ನು ನಾವು ಗಮನಿಸ್ತಾ ಇದ್ದೇವೆ. vinesh phogat ಅವರು ತೂಕ ಹೆಚ್ಚಳ ಕಾರಣಕ್ಕೆ ಒಲಿಂಪಿಕ್ಸ್ನಿಂದ ಹೊರಬಿದ್ದ ಕ್ಷಣದಿಂದಲೇ ಅದರ ಬಗ್ಗೆ ಸಾಮಾಜಿಕ ಜಾಲತಾಣದಲ್ಲಿ ಲಕ್ಷಾಂತರ ಮಂದಿ ಪೋಸ್ಟ್ ಮಾಡಿ ತಮ್ಮ ಅನಿಸಿಕೆಗಳನ್ನು ಹಂಚಿಕೊಳ್ತಾ ಇದ್ದಾರೆ. ಘಟನೆ ನಡೆದ ಬಗ್ಗೆ ವಿನೇಶ್ ಬಗ್ಗೆ ಫೇಸ್ಬುಕ್, ಎಕ್ಸ್ ಮುಂತಾದ ವೇದಿಕೆಗಳಲ್ಲಿ ಪರ ಮತ್ತು ವಿರೋಧದ ಚರ್ಚೆ ಕೂಡ ಬಿರುಸುಗೊಂಡಿತ್ತು. ಬಹುತೇಕರು ವಿನೇಶ್ ಪರ ಸಹಾನುಭೂತಿ ವ್ಯಕ್ತಪಡಿಸಿದ್ದಾರೆ, ಅವರನ್ನು ಹೊಗಳಿದ್ದಾರೆ. ಕೇವಲ 100 ಗ್ರಾಂ ತೂಕ ಹೆಚ್ಚಳ ಎಂಬುದು ಒಂದು ಕುತಂತ್ರ ಎಂದು ಬಹಳ ಮಂದಿ ಅನುಮಾನವನ್ನು ಕೂಡ ವ್ಯಕ್ತಪಡಿಸಿರುವಂಥದ್ದು ನಾವು ಗಮನಿಸ್ತಾ ಇದ್ದೇವೆ. ಜೊತೆಗೆ ಪಣೌತಿ ಎನ್ನುವ ಹ್ಯಾಶ್ಟ್ಯಾಗ್ ಬಳಸಿ ವಿನೇಶ್ ಈ ಹಿಂದೆ ಮೋದಿ ಸರ್ಕಾರದ ವಿರುದ್ಧ ನಡೆಸಿದ್ದ ಹೋರಾಟವನ್ನು ಕೂಡ ನೆನಪಿಸಿಕೊಳ್ತಾ ಇದ್ದಾರೆ. ಕೆಲವರು ಈ ಬಗ್ಗೆ ಕರ್ಮ ಎಂದು ಪೋಸ್ಟ್ ಮಾಡಿದ್ದು ಅವರು ಮಾಡಿದ ಕರ್ಮದ ಫಲ ಎಂದು ಚಿತ್ರಗಳನ್ನು ಹಂಚಿಕೊಳ್ತಾ ಇದ್ದಾರೆ. ಮತ್ತೆ ಕೆಲವರು ಇದು ಕ್ರೂರ ಅಂತ್ಯ ಎಂದು ಕರೆದರೆ ಕೆಲವರು ನಾವು ನಿಮ್ಮೊಂದಿಗೆ ಇದ್ದೇವೆ ಎಂದು ಕೂಡ ಬೆಂಬಲವನ್ನು ವ್ಯಕ್ತಪಡಿಸಿದ್ದಾರೆ.
ಬಾಯ್ಕಾಟ್ ಪ್ಯಾರಿಸ್ ಒಲಿಂಪಿಕ್ಸ್ ಎನ್ನುವ ಹ್ಯಾಶ್ಟ್ಯಾಗ್ ಬಳಸಿ ಕ್ರೀಡಾಕೂಟ ಬಹಿಷ್ಕರಿಸಲು ಕರೆ ನೀಡಿ ಪೋಸ್ಟನ್ನು ಕೂಡ ಮಾಡ್ತಾ ಇದ್ದಾರೆ. ಕೆಲವರು ತಮ್ಮ ಪೋಸ್ಟ್ಗಳಲ್ಲಿ ವಿನೇಶ್ ಜೊತೆ ಪ್ರಧಾನಿ ಮೋದಿಯ ಚಿತ್ರಗಳನ್ನು ಹಂಚಿಕೊಂಡ್ರೆ, ಮತ್ತೆ ಕೆಲವರು ರಾಹುಲ್ ಗಾಂಧಿ ಚಿತ್ರದೊಂದಿಗೆ ಪೋಸ್ಟನ್ನು ಹಂಚಿಕೊಳ್ತಾ ಇದ್ದಾರೆ. ಈ ವಿಷಯವೇ ಕೂಡ ಬುಧವಾರ ಜಾಲತಾಣದಲ್ಲಿ ಟ್ರೆಂಡಿಂಗ್ ಆಗಿರುವಂಥದ್ದನ್ನು ನಾವು ಗುರುತಿಸಿದ್ದೇವೆ. vinesh phogat ಅವರ ಅನರ್ಹತೆ ತಮಗೆ ಏನನ್ನಿಸ್ತು ಅನ್ನೋದನ್ನು ತಾವು ಕೂಡ ಕಮೆಂಟ್ನಲ್ಲಿ ನಮಗೆ ತಿಳಿಸ್ತೀರಿ ಅನ್ನುವ ಭರವಸೆಯೊಂದಿಗೆ ಈವರೆಗೆ ವೀಕ್ಷಣೆ ಮಾಡಿದಂತಹ ನಿಮಗೆ ಧನ್ಯವಾದಗಳು.